ದಿನಾಂಕ 7/12/2025ರಂದು ಹುಬ್ಬಳ್ಳಿಯ ಆದರ್ಶ ನಗರದಲ್ಲಿ ಇರುವಂತಹ ಡಾ ಡಿ.ಎಸ್. ಕರ್ಕಿ ಕನ್ನಡ ಭವನದಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸ್ವಚ್ಛತಾ ಸಿಬ್ಬಂದಿಗಳಿಗೆ All India Institute of Local Self Government ಇವರ ಮಾರ್ಗದರ್ಶನದಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸಿಬ್ಬಂದಿಗಳಿಗೆ ಘನತ್ಯಾಜ್ಯ ನಿರ್ವಹಣೆ ಕುರಿತು ಹಾಗೂ ಸರ್ಕಾರ ನಿಷೇಧಿಸಿರುವ ಪ್ಲಾಸ್ಟಿಕ್ ಉತ್ಪನ್ನಗಳ ಕುರಿತು ಮಾಹಿತಿಯನ್ನು ರಾಜ್ಯ ಸಂಪನ್ಮೂಲ ವ್ಯಕ್ತಿ ಜೋಸೆಫ್ ಅವರ ನೇತೃತ್ವದಲ್ಲಿ ತಿಳಿ ಹೇಳಲಾಯಿತು. ಈ ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಗೆ ಒಳಪಡುವ ಎಲ್ಲಾ ವಾರ್ಡಿನ ಸ್ವಯಂ ಸೇವಕ ಸಂಘದ ಸದಸ್ಯರು, ಗುರು ಹಿರಿಯರು, ನಾಗರಿಕರು ಹಾಗೂ ಪೌರಕಾರ್ಮಿಕರಿಗೆ ಆಹ್ವಾನ ನೀಡಲಾಗಿತ್ತು. ನೂರಾರು ಸಂಖ್ಯೆಯಲ್ಲಿ ಸಭಿಕರು ಆಗಮಿಸಿದ್ದರು. ಈ ಕಾರ್ಯಕ್ರಮದ ಕುರಿತು ಸಂತೋಷಪಟ್ಟು ಪ್ರತಿ ವಾರ್ಡ್ಗಳಲ್ಲಿ ಇಂತಹ ಕಾರ್ಯಕ್ರಮಗಳು ನಡೆಯಬೇಕು, ಇದರಿಂದ ಜನರಿಗೆ ತುಂಬಾ ಅನುಕೂಲ ಇದೆ, ತಿಳುವಳಿಕೆ ಜ್ಞಾನ ಬರುತ್ತೆ ಎಂದು ಬಂದಂತಹ ಜನರು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು. ಕಾರ್ಯಕ್ರಮದ ಸಂಯೋಜನೆಯನ್ನ ರಾಜ್ಯ ಸಂಪನ್ಮೂಲ ವ್ಯಕ್ತಿ ಜೋಸೆಫ್ ಅವರು ತುಂಬಾ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟು ಜನರ ಮೆಚ್ಚುಗೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ನಮ್ಮ ಪ್ರತಿನಿಧಿ ಬಸವರಾಜ್ ತೋಟಗೇರವರ ಜೊತೆ ಜೋಸೆಫ್ ಅವರು ಮಾತನಾಡಿ ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು. ಬಸವರಾಜ್ ತೋಟಗೇರ್, KARALA SATYA NEWS, Hubballi.
ಎಲ್ಲರಿಗೂ ನಮಸ್ಕಾರ. ನಾನು ಜೋಸೆಫ್ GM Rebello, ರಾಜ್ಯ ಮಟ್ಟದ ಸಂಪನ್ಮೂಲ ವ್ಯಕ್ತಿ ಮತ್ತು ತರಬೇತುದಾರ. ಇವತ್ತು ನಾನು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಒಂದು ವ್ಯಾಪ್ತಿನಲ್ಲಿ ಸುಮಾರು ಒಂದು 12-13 ದಿನಗಳಿಂದ ಪೌರ ಕಾರ್ಮಿಕರಿಗೆ, ಸ್ವಚ್ಛತಾ ಸಿಬ್ಬಂದಿಗಳಿಗೆ, ಕಾರ್ಪೊರೇಟರ್ಸ್ ಅವರಿಗೆ ಮತ್ತು ಸರ್ಕಾರ ಅಧಿಕಾರಿಗಳಿಗೂ ಕೂಡ ಸ್ವಚ್ಛತೆಯ ಬಗ್ಗೆ ನಾನು ತರಬೇತಿಯನ್ನು ತಗೋತಾ ಇದ್ದೇನೆ. ತುಂಬ ಖುಷಿ ವಿಚಾರ. ಕೇಂದ್ರ ಸರ್ಕಾರದ ಒಂದು ಅನುದಾನದಲ್ಲಿ ಎಲ್ಲ ಮಹಾನಗರ ಪಾಲಿಕೆಗಳಲ್ಲಿ ಕರ್ನಾಟಕದಾದ್ಯಂತ ಈ ತರಬೇತಿ ನಡೀತಾ ಇದೆ. ಈ ತರಬೇತಿ ತುಂಬ ಅಗತ್ಯ ಇದೆ. ಸರ್ಕಾರ ಒಂದು ಈ ಹೆಜ್ಜೆಯನ್ನು ತಗೊಂಡಿದ್ದು, ಈ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದು ಸರ್ಕಾರಕ್ಕೆ ನಾವು ತುಂಬ ಅಪ್ರಿಷಿಯೇಟ್ ಮಾಡಬೇಕಾಗ್ತದೆ, ಒಪ್ಕೊಳ್ಬೇಕಾಗ್ತದೆ. ಒಳ್ಳೆ ಕಾರ್ಯಕ್ರಮವನ್ನು ಸರ್ಕಾರ ತಂದಿದೆ. ಈ ಕಾರ್ಯಕ್ರಮ ತಂದಿರೋದ್ರಿಂದ ಜನರಿಗೆ ಸ್ವಚ್ಛತೆ ಬಗ್ಗೆ ಮಾಹಿತಿ ತುಂಬ ಕಡಿಮೆ ಇದೆ ಒಂದು. ಎರಡನೇದು, ಅವರು ಕೇವಲ ಒಂದು ಸ್ವಚ್ಛತೆ ಮಾಡುವಂಥ ಕಾರ್ಮಿಕರ ಮೇಲೆ ಹೆಚ್ಚಿನ ಒತ್ತಡ ಕೂಡ ಹಾಕ್ತಾ ಇದ್ದಾರೆ. ಅವರೇ ಸ್ವಚ್ಛತೆಗೆ ಜವಾಬ್ದಾರರು ಎನ್ನುವ ರೀತಿಯಲ್ಲೂ ಕೂಡ ಇದೆ. ನಾವು ಏನೊಂದೆರಡು ದಿನಕ್ಕೆ ಇಬ್ಬರು ಜನರನ್ನ ವೈಯಕ್ತಿಕವಾಗಿ ಅವ್ರ ಹತ್ರ ಮಾತಾಡಿದಾಗ ಅವರು ಕೆಲವು ದುಃಖಗಳನ್ನ ಹೇಳ್ಕೊಂಡಿದ್ದಾರೆ. ಪೌರ ಕಾರ್ಮಿಕರು ಅಂದ್ರೆ ಸ್ವಚ್ಛತಾಗಾರರು ಮನೆ ಮನೆಗೆ ಕಸ ಸಂಗ್ರಹಣೆಗೆ ಹೋದಾಗ ನಮಗೆ ಊರಿನ ಜನಗಳೇ ಶಿಕ್ಷಣ ಇದ್ದವರೇ ಅಥವಾ ಈ ರೀತಿಯಲ್ಲಿ ಒಳ್ಳೆ ವಿದ್ಯೆ ಇದ್ದವರೇ ನಮಗೆ ಕಸ ತ್ಯಾಜ್ಯ ಸಮರ್ಪಕವಾಗಿ ವಿಂಗಡಣೆ ಮಾಡಿ ಕೊಡ್ತಾ ಇಲ್ಲ. ಹಸಿ ಕಸ ಒಣ ಕಸ ಎರಡೂ ಒಟ್ಟಿಗೆ ಹಾಕೊಂಡು ಕೊಡ್ತಾ ಇದ್ದಾರೆ. ಒಟ್ಟಿಗೆ ಹಾಕ್ಲಿಕ್ಕೆ ಅವರಿಗೆ ಸುಲಭ, ಬಟ್ ನಮಗೆ ಬಂದು ವಿಂಗಡಣೆ ಮಾಡಲಿಕ್ಕೆ ಒಂದು ಪ್ಲಾಸ್ಟಿಕ್ ಕವರ್ ವಿಂಗಡಣೆ ಮಾಡಲಿಕ್ಕೆ 12-13 ನಿಮಿಷ ತಾಗ್ತದೆ. ಈ ರೀತಿ ಕಷ್ಟ ನಮ್ಗೆ ಆಗ್ತದೆ. ನಮಗೆ ನಾಗರಿಕರು ಅವರೇ ಕಸ ವಿಂಗಡಣೆ ಮಾಡಿ ಬೇರೆ ಬೇರೆ ಕೊಟ್ಟರೆ ನಮಗೆ ಕೆಲಸ ತುಂಬ ಸುಲಭ ಅಂತ. ಆ ವಿಚಾರದ ಮೇಲೆ ನಾವು ಸ್ವಲ್ಪ ಗಂಭೀರವನ್ನು ತೆಗೆದುಕೊಂಡು ಸರ್ಕಾರ ತರಬೇತಿ ಅವಧಿಯನ್ನು ಬಿಟ್ಟು ನಮ್ಮ ಹುಬ್ಬಳ್ಳಿ ಧಾರವಾಡದ ಏರಿಯಾವನ್ನು ಸ್ವಲ್ಪ ಫೀಲ್ಡ್ ವರ್ಕ್ ಹೋದಾಗ, ಆಡಿಟ್ ಹೋದಾಗ, ಇನ್ಸ್ಪೆಕ್ಷನ್ಗೆ ಹೋದಾಗ, ಪರಿವೀಕ್ಷಣೆ ಹೋದಾಗ ನಮಗೆ ಕಂಡು ಬಂದಿದ್ದು, ವೇಷ ಮರೆಸ್ಕೊಂಡು ನಾವು ಹೋಗಿದ್ದೇವೆ, ನಾವು ಆಫೀಸ್ ಡ್ರೆಸ್ಸಲ್ಲಿ ಹೋಗಿಲ್ಲ. ಆವಾಗ ನಮಗೆ ಕಂಡು ಬಂದಿದ್ದು ಏನಂತಂದರೆ, ಕೆಲವು ಮನೆಗಳಿಂದ ಕಸ ವಿಂಗಡಣೆ ಮಾಡದೇ ಕೊಡೋರು ತುಂಬ ಜನ ಇದ್ದಾರೆ. ಯಾವಾಗ ನಾಗರಿಕರು ಕಸವನ್ನ ಸಮರ್ಪಕವಾಗಿ ವಿಂಗಡಣೆ, ಅಂದರೆ ಹಸಿ ಕಸ ಬೇರೆ, ಒಣ ಕಸ ಬೇರೆ, ಅಪಾಯಕಾರಿ ಕಸ ಬೇರೆ, ನೀವು ನಾಗರಿಕರು ಇಷ್ಟನ್ನೇ ಮಾಡಿ ಸಾಕು. ನಮ್ಮ ಪೌರ ಕಾರ್ಮಿಕರು ಅದನ್ನ 158 ಬಗೆ ಕಸ ವಿಂಗಡಣೆ ಮಾಡಿ ವಿಲೇವಾರಿ ಮಾಡ್ತಾರೆ. ಇದು ಸಮರ್ಪಕ ವಿಲೇವಾರಿ. ಯಾವಾಗ ನಮ್ಮ ಪೌರ ಕಾರ್ಮಿಕರ ಜೊತೆ ಮಹಾನಗರ ಪಾಲಿಕೆಯೊಂದಿಗೆ ಊರ ನಾಗರಿಕರು ಸೇರಿಕೊಂಡು ಕಸ ತ್ಯಾಜ್ಯ ವಿಲೇವಾರಿಗೆ ಸಪೋರ್ಟ್ ಮಾಡ್ತಾರೆ, ಆವಾಗ 3 ತಿಂಗಳ ಒಳಗೆ ನಿಮ್ಮ ಹುಬ್ಬಳ್ಳಿ ಧಾರವಾಡ ಸ್ವಚ್ಛ ನಗರವಾಗಿ ಕರ್ನಾಟಕದಲ್ಲಿ 2ನೇ ಸ್ಥಾನ ಪಡ್ಕೊಂಡಿದ್ದೀರಿ ತಾವು. ಆದರೆ ಇದಲ್ಲ, ಇಡೀ ಭಾರತ ದೇಶದಲ್ಲಿ ಹುಬ್ಬಳ್ಳಿ ಧಾರವಾಡ 1ನೇ ಸ್ಥಾನವನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಯಾವಾಗ ನಾಗರಿಕರು ನೀವು ಪೌರ ಕಾರ್ಮಿಕರು ಸ್ವಚ್ಛತಾ ಸಿಬ್ಬಂದಿಗಳೊಂದಿಗೆ ಸಹಕಾರ ಕೊಡ್ತೀರಿ, ಆವಾಗ 3 ತಿಂಗಳಲ್ಲಿ ನೀವು ಮೊದಲ ಸ್ಥಾನಕ್ಕೆ ಬರ್ತೀರಿ. ಹೌದಾ ಅಲ್ವಾ ನೋಡಿ ನೀವು. ನಿಮ್ಮ ನಾಗರಿಕರ ಸಹಕಾರ ಇಲ್ಲಿ ತುಂಬಾ ಅಗತ್ಯ ಇದೆ. ನಿಮಗೆ ನಮ್ಮ ಪತ್ರಕರ್ತ ಮಿತ್ರರು ನಿಮಗೆ ಮಾಹಿತಿ ಮುಟ್ಟಿಸ್ತಾ ಇದ್ದಾರೆ, ಹೊಸ ಟೆಕ್ನಾಲಜಿಗಳನ್ನು ಮುಟ್ಟಿಸ್ತಾ ಇದ್ದಾರೆ. ಇನ್ನೊಂದು ನನಗೆ ಮಧ್ಯದಲ್ಲಿ ನೆನಪು ಬಂತು, ನಾನು ಹೇಳಬೇಕು. ಸಾರ್ವಜನಿಕರು ಮಹಾನಗರ ಪಾಲಿಕೆಗೆ ಮತ್ತೆ ಸ್ವಚ್ಛತೆ ಸಿಬ್ಬಂದಿಗಳಿಗೆ ದೂರ್ತಾರೆ, ಅವರು ಕಸ ಎಕ್ತಾ ಇಲ್ಲ, ಸಮರ್ಪಕ ವಿಲೇವಾರಿಗೆ ಮಾಡ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ನಾನು ಹಾಗೆ ಅಲ್ಲ, ಸರ್ಕಾರದಿಂದ ಅವರಿಗೆ ಎಕ್ವಿಪ್ಮೆಂಟ್ಸ್ ಕೊಟ್ಟಿದ್ದಾರೆ, ಲಾರೀಸ್ಗಳನ್ನು ಕೊಟ್ಟಿದ್ದಾರೆ, ಎಕ್ವಿಪ್ಮೆಂಟ್ಸ್ ಇದು ಟ್ರಕ್ಸ್ಗಳನ್ನು ಕೊಟ್ಟಿದ್ದಾರೆ, ಕಸ ವಿಲೇವಾರಿ ಮಾಡುವಂಥ ತರಬೇತಿಗಳನ್ನು ಅವರಿಗೆ ಆವಾಗವಾಗ ಕೊಡ್ತಾ ಇದ್ದಾರೆ. ಎಲ್ಲವೂ ನಮ್ಮಲ್ಲಿ ಸೆಟ್ ಕರೆಕ್ಟ್ ಆಗಿದೆ. ಬಟ್ ನಿಮಗೆ ಅರ್ಥ ಆಗುತ್ತೆ, ಒಂದು ಗಾಡಿಗೆ 2 ಎತ್ತುಗಳು ಸರಿಯಾಗಿದ್ರೆ ಮಾತ್ರ ಅದು ಎತ್ತು ಇದು ಗಾಡಿ ಚೆನ್ನಾಗಿ ನಡೆಯುತ್ತೆ. ಇಲ್ಲಿ ಒಂದು ಎತ್ತು ನಮ್ಮ ಸರ್ಕಾರ ಕಡೆಯಿಂದ ಅಧಿಕಾರಿಗಳು ಇರ್ಬೋದು, ಮಹಾನಗರ ಪಾಲಿಕೆ ಇರ್ಬೋದು, ಅಥವಾ ಸ್ವಚ್ಛತಾ ಕಾರ್ಮಿಕರು ಇರ್ಬೋದು. ಇದು ಒಂದು ಕಡೆ ಎತ್ತು, ಇನ್ನೊಂದು ಕಡೆ ಎತ್ತು ಅಂದ್ರೆ ನಾವು ಸಾರ್ವಜನಿಕರು, ಎರಡು ಜೊತೆ ಜೊತೆ ಸೇರ್ಕೊಂಡು ಸಮಾನವಾಗಿ ಹೋದ್ರೆ ಮಾತ್ರ ನಮ್ಮ ಹುಬ್ಬಳ್ಳಿ ಧಾರವಾಡ ಪಕ್ಕ ಚಂದ ಶುಭ್ರವಾದ ಮಹಾನಗರ ಪಾಲಿಕೆ ವ್ಯಾಪ್ತಿಯನ್ನಾಗಿ ಮಾಡ್ಲಿಕ್ಕಾಗ್ತದೆ, ಭಾರತ ದೇಶದಲ್ಲಿ ನಂಬರ್ 1 ಸ್ಥಾನವನ್ನು ಪಡ್ಕೊಳ್ಳಿಕ್ಕಾಗ್ತದೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ಪತ್ರಕರ್ತ ಮಿತ್ರ ಇಲ್ಲಿ ಬಂದು ನಮ್ಮ 3 ಗಂಟೆ ಅವಧಿಯ ತರಬೇತಿಗೆ ಕುಳಿತುಕೊಂಡು ಎಲ್ಲ ಮಾಹಿತಿಯ ಸಂಗ್ರಹಣೆ ಹಾಕೊಂಡು ವಿಚಾರವನ್ನ ನಮ್ಮ ಜೊತೆ ಹಂಚಿಕೊಂಡು ಸಾಧಕ ಬಾಧಕ ಎಲ್ಲವನ್ನ ನೋಡಿಕೊಂಡು ಮಹಾನಗರ ಪಾಲಿಕೆಯ ಸಾಧನೆಗಳನ್ನ ತೋರಿಸಿಕೊಂಡು ನಮಗೆ ಪೌರ ಕಾರ್ಮಿಕರ ದುಃಖಗಳನ್ನ ನಾವೆಲ್ಲ ಹಂಚಿಕೊಂಡು ಎಲ್ಲ ರೀತಿಗೆ ಎಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು ನಡೆಸುವಾಗ, ಮುಂದೆ ನಡೆಸುವಾಗ ನಮಗೆ ಹೆಚ್ಚು ಸಹಕಾರಿ ಕೊಟ್ಟದ್ದು ಪತ್ರಕರ್ತರು, ಮಹಾನಗರ ಪಾಲಿಕೆಯ ಹಿರಿಯ ಅಧಿಕಾರಿಗಳು. ನಮಗೆ ತರಬೇತಿ ಮಾಡುವಾಗಲೂ ಕೂಡ ಎಲ್ಲ ರೀತಿಯ ಸಹಕಾರ ಕೊಟ್ಟವರು ನಮ್ಮ ಮಹಾನಗರ ಪಾಲಿಕೆಯ ಅಧಿಕಾರಿಗಳು. ಈ ಎಲ್ಲದಕ್ಕೂ ಕೂಡ ಇವತ್ತು 25ನೇ ತಾರೀಕು ನವೆಂಬರ್ ಯಾವಾಗ ಆರಂಭ ಆಗಿದೆ ತರಬೇತಿ, ಇವತ್ತುವರೆಗೂ ಕೂಡ ಯಶಸ್ವಿಯಾಗಿ ನಡೆದಿದೆ ಅಂತ ಹೇಳಲಿಕ್ಕೆ ಕಾರಣ ಮಹಾನಗರ ಪಾಲಿಕೆ ಅಧಿಕಾರಿಗಳು, ನಮ್ಮ ಪತ್ರಕರ್ತ ಮಿತ್ರರು. ಮುಂದಿನ ದಿನ ನಿಮ್ಮ ಹುಬ್ಬಳ್ಳಿ ಧಾರವಾಡದ ಸಾರ್ವಜನಿಕರಲ್ಲಿ ನಂದೊಂದು ಬೇಡಿಕೆ, ನೀವು ಕೂಡ ನಮಗೆ ಸಹಕಾರ ಕೊಡಿ. ಹೌದು ಅಲ್ವೋ ನೋಡಿ, ನೀವೇ ಹೇಳ್ತೀರಿ ಭಾರತ ದೇಶದಲ್ಲಿ ನಂಬರ್ 1 ಸ್ಥಾನ ಸ್ವಚ್ಛತೆಯಲ್ಲಿ ನಮ್ಮ ಹುಬ್ಬಳ್ಳಿ ಧಾರವಾಡಕ್ಕೆ.